ಭೀಮಾ, ಇದನ್ನು ಡ್ಯಾನ್ಸರ್ಗೆ ಕೊಟ್ಟು ಬಿಡು. ಆ ಕರ್ಮೇಂದ್ರ, ಕೆಲಸ ಮುಗೀತಂತ ಕೂಗಿ ಕೇಳು.
ಭೀಮಾ, ಬಾ ಹೊರಗಡೆ.
ಯಾಕೆ ಕೂಗಿರುವ ದಣಿ?
ಕೆಲಸ ಮುಗೀತಾ?
ಇನ್ನು ಅರ್ಧ ಗಂಟೆ ಐತೆ ದಣಿ.
ಬೇಗನೆ ಅದನ್ನೆಲ್ಲ ಮುಗಿಸಿ ಪಶುಪತಿಯವರ ಜಮಕ್ಕೆ ಸೇರಿಸಿಬಿಡಿ. ನಾವು ಸ್ವಲ್ಪ ಕೆಲಸ ಇದೆ, ನಾವು ಬೆಂಗಳೂರಿಗೆ ಹೋಗಿ ಬರ ನಾಳೆ ಬರುತ್ತೇವೆ.
ನಡಕ ನಡಕ. ಬೆಳಿಗ್ಗೆ ಬರೋದ್ರೊಳಗ ಆ ನನ್ನ ಮಗ ಇನ್ಸ್ಪೆಕ್ಟರ್ ಇದಕ್ಕೇನಾದರೂ ಕಣ್ಣು ಹಾಕಿದರೆ
ಕಣ್ಣು ಹಾಕಿದವರ ಕಣ್ಣು ಕೀಳುತ್ತೇನೆಂದು ನಾನು ಅವತ್ತೇ ಭೀಮನಿಗೆ ಹೇಳಿರಲಿಲ್ಲವೇ?
ಭೀಮನಿಗೆ ನೀನೇನ್ ಹೇಳಿದ್ರು ಚಿಕ್ಕಪ್ಪ, ರಾಮ ಶಕ್ತಿ ಅವನಲ್ಲಿದೆ. ಭೀಮನಿಗೆ ನಾವು ಸ್ವಲ್ಪ ಎಚ್ಚರ ವಹಿಸಬೇಕು, ಅಂದರೇನೆ ನಮ್ಮ ಕಾರ್ಯ ಸದಾ ಸಿದ್ಧ.
ಹಾಗೆ ಮಾತಾಡಬೇಡಿ ದಣಿ. ನಿಮ್ಮ ಎದುರಿಗೆ ಬಂದವರ ಕಣ್ಣು ಕೀಳುವ.
ಶಬ್ಬಾಷ್ ಭೀಮ, ಶಬ್ಬಾಷ್. ಗಂಡದೆಯ ಗಂಡಸರ ಎದೆ ಗುಂಡಿಗೆ ಸೀಳುವೆನೆನ್ನುವ ಗಂಡು ಬರೀ ಗಂಡಸಲ್ಲ. ಹಣಕ್ಕಾಗಿ ಬಾಯಿ ತೆರೆದು ನಿಲ್ಲುವ ಗಂಡು ಅವನೆಂದಿಗೂ ಗಂಡಸಲ್ಲ. ನಮ್ಮ ಯುಕ್ತಿ ಶಕ್ತಿಗೆ ತಕ್ಕ ಹುಲಿ ಅಂದರೆ ಅದು ನೀನೇ.
ಹುಲಿಗೆ ತಕ್ಕ ಹುಲಿಯಾಗಿ ಮೆರೆದರೆ ನಮ್ಮ ಸಾಹಸ ಮುಂದುವರೆದು ಚಿಕ್ಕಪ್ಪ. ಇಲ್ಲಂದ್ರೆ ಇಲ್ಲಿಯೂ ಕೂಡ ಹುಲಿಯಾಗಿ ನಿಲ್ಲುತ್ತದೆ ನಮ್ಮ ಪಾಲಿಗೆ.
ಇಲಿ ಹುಲಿಯಾಗಿ ನಿಂತರೂ ಆ ಹುಲಿಯ ಹಲ್ಲು ಕೀಳುವ ಧೈರ್ಯ ನನ್ನಲ್ಲಿದೆ ಕರ್ಮೇಂದ್ರ. ಯಾವ ಪ್ರಾಣಿಯಾದರೂ ನಮ್ಮ ಕಾರ್ಯದಲ್ಲಿ ಗುಡುಗಿದರೆ ಗಿಡುಗನ ಗಾಢವಾದ ದೇಹ ಉರುಳಿ ಬಿದ್ದಂತೆ ಆ ಬಡಪಾಯಿಯ ದೇಹ ಉರುಳಿಸಿ ಬಿಡುತ್ತೇನೆ.
ಜಲ ತೊಟ್ಟವರಿಗೆ ಜಲದಂಕ ಮಲ್ಲನಾದರೆ ನಮ್ಮ ಸಾಹಸ ಮುಂದುವರೆದ ಚಿಕ್ಕಪ್ಪ. ಇಲ್ಲಂದ್ರೆ ನಾವು ನೆಲಗೂಡ ಕಳೆದುಕೊಳ್ಳಬೇಕಾಗುತ್ತದೆ.
ಕರ್ಮೇಂದ್ರ, ವಯಸ್ಸಿನ ಮಟ್ಟದಲ್ಲಿ ನೀನಿನ್ನು ಸಣ್ಣವ. ಸಣ್ಣವನಾದರೂ ಪರವಾಗಿಲ್ಲ, ನನಗೊಳ್ಳೊಳ್ಳೆ ಪ್ರಶ್ನೆನೇ ಕೇಳ್ತಾ ಇದ್ದೀಯ. ನಿನ್ನ ಬುದ್ಧಿ ಚಾತುರ್ಯಕ್ಕೆ ನಾನೆಂದೋ ಮೆಚ್ಚಿಕೊಂಡಿದ್ದೇನೆ. ಆದರೆ ನೀನು ಹೇಳುವ ಕಾರ್ಯ ನನಗಾವುದು ಹರಿಯುವುದಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ ಕೇಳು ಧರ್ಮೇಂದ್ರ, ನೆಲ ಕಳೆದುಕೊಂಡರೂ ಛಲ ಬಿಡುವ ಜಾತಿಯವನಲ್ಲ ಈ ಧರ್ಮೇಂದ್ರ. ಭೀಮಾ, ಬೇಗನೆ ಕೆಲಸ ಮುಗೀತಿಲ್ಲ, ಮುಗಿಸ್ಕೊಂಡು ಬೇಗ ಬಾ.
ದಣ್ಯರ ದಣ್ಯರ ತಡ್ರಿ ಅಪ್ಪ, ನಾನು ಬರ್ತೇನೆ ನಿಮ್ ಕೂಡ.
ನೀವು ನಮ್ ಜೊತೆ ಬಂದ್ರೆ ಇಲ್ಲಿ ಕೆಲಸ ನೋಡ್ಕೋರ್ ಯಾರ್ರಿ?
ಇನ್ನು ಮೂರು ಜನ ಇದ್ದಾರಲ್ದಣಿ.
ಮೂರು ಜನರಿದ್ದರು ನಿನ್ನಂತ ನೂರು ಜನರ ಬುದ್ಧಿ ಅವರಿಗೆಲ್ಲ ಪಸಪತಿ. ನಾವು ಬೇಗನೆ ಬಂದು ಬಿಡ್ತೇವೆ, ನಿಮ್ಮ ಕೆಲಸ ನೀವು ಮಾಡಿ. ನಿಮಗೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಬನ್ನಿ ಚಿಕ್ಕಪ್ಪ, ಹೋಗೋಣ. ನಡಿ, ಆಯ್ತು ಹೋಗೋಣ.
ನಿಂತರಪ್ಪ ಕಮ್ಮನ ಮಾರಿ ಮಾಡಿಕೊಂಡು ಏನಾತ್ ನಿಮ್ಗೆ? ಆಹಾ, ಹತ್ತು ಸಾವಿರ, ಇದು ಇಪ್ಪತ್ತು ಸಾವಿರ ನೋಟಿನ ರಾಶಿಯೇ, ಬಡವರ ಗೋಣು ಮುರಿತಿಯಲ್ಲ ಏಸಿಯೇ, ನಿನ್ನನ್ನು ಎಂತ ವರ್ಣಿಸಲಿ ಪಿಶಾಚಿಯೇ.
You under arrest. You under arrest.
ತಡ್ರಿ ಅಪ್ಪ, ನನ್ನ ಯಾಕ ಅರೆಸ್ಟ್ ಮಾಡಕ್ ಬಂದೀರಿ? ನಿಮ್ಗೇನ್ ಬೇಕು ಹೇಳ್ರಿ, ಕೊಡ್ತೀನಿ.
ಎಲ್ಲ ಮುನಿನ ಮಗನೇ, ಅಧಿಕಾರಿ ಎಂಬುದು ಕಬರಿಲ್ಲದೆ ನನಗೆ ಹಣದಾಶ ತೋರಿಸಿಯಾ? ಪಿಸಿ, ಅರೆಸ್ಟ್ ಮಾಡ ಇವನನ್ನು.
Yes sir.
ತಡ್ರಿ ಅಪ್ಪ, ತಡ್ರಿ ಅಪ್ಪ, ನನ್ನಪ್ಪ ಯಾಕೆ ಹಿಡಿದು ಒಳಗಾಕ್ತ್ರಿ? ನಿಮ್ಮಪ್ಪರು ಬರೋ ತನಕ ತಡ್ರಿ ಒಂದಾಟ, ಎಲ್ಲಾರು ಕೂಡಿ ಹೋಗೋಣಂತ.
ಅವನೊಬ್ಬ ಅವಿವೇಕಿ, ಅವನ ಕೈ ಕೆಳಗೆ ಕೆಲಸ ಮಾಡುವ ನೀನು ಅವಿವೇಕಿ. ಎಲ್ಲ ಮುನಿನ ಮಗನೇ, ಸಾವಿರಾರು ಬಡಪಾಯಿಗಳ ಆಸ್ತಿಯನ್ನು ಹಣದಾಸೆಗೆ ನಮ್ಮಪ್ಪನಂತ ಶ್ರೀಮಂತರ ಕೈಗೆ ಎತ್ತಾಕಿದ್ದಲ್ಲದೆ ಶ್ರೀಮಂತರ ಸೋಪಾನದಲ್ಲಿ ಮೆರೆಯಬೇಕಿದ್ದ ನನ್ನ ಮನೆಯನ್ನು ಕಸಕ್ಕಿಂತ ಕೀಳಾಗಿಸಿ ನಮ್ಮಪ್ಪನ ತಲೆಗೆ ಇಲ್ಲ ಸಲ್ಲದ ವಿಷ ಬೀಜ ಬಿತ್ತಿ ತಂದೆ ತಂದೆ ಮಗನೆನ್ನುವ ಮಾತೆಯನ್ನು ಅರಿದು ಹಾಕಿ ಬಡವರಿಗೆ ಕಳ್ಳ ಸುಳ್ಳಿನ ಮೋಡಿ ಮಾಡಿ ಕೋಟ ನೋಟಿನ ರಾಶಿಯನ್ನು ಎಸೆದು ಅವರ ಆಶೆಯನ್ನು ನಿಮ್ಮಂತೆ ಮಾಡಿಕೊಂಡ್ರಿ. ಅದೇ ಹಣದಿಂದ ಸೂರ್ಯರ ಸಾಮ್ರಾಜ್ಯ ಕಟ್ಟಿ ಗರತಿಯರನ್ನು ಗಟರಕ್ಕೆ ನುಗ್ಗಿದ್ರಿ. ಪಶುಪತಿ, ನಿನ್ನನ್ನು ಸುಮ್ಮನೆ ಬೀಳುವುದಿಲ್ಲ. ಒದ್ದು ಲಾಕಪ್ಪಿ ಹಾಕಿ ನಿನಗೆ ಸರಿಯಾದ ಮಾರ್ಗ ತೋರಿಸ್ತೇನೆ.
ತಡ್ರಿ ಅಪ್ಪ, ನಾನು ಒಬ್ಬ ಯಾಕೆ ಬರ್ಲಿ, ಆ ಭೀಮನ್ ತಗೊಂಡು ಬರ್ತೀನಿ. ಭೀಮ ದೌಡ ಬರ್ಲಿ ಹೊರಗ, ಆಕಾಶ ಮಾರ್ಗದಿಂದ ಯಮದೂತರು ಬಂದಾರ, ಈಗ ಕರ್ಕೊಂಡು ಹೋಗಾರ.
ಇವ ಯಾವ ಯಮದೂತನು?
ನಿಮ್ಮ ನಿಮ್ಮಂತ ಕಂತಿರನ್ನ ಮಕ್ಕಳ ಇಲಾಖೆ ಯಾರನ್ನ ಯಾಕೆ ಕೇಳಬೇಕಲೇ? ಈ ಕನ್ನಡ ನಾಡ ತಾಯಿಯ ಕಾಕಿ ಕವಚ ಹೊಂದಿದ್ದರೆ ಸಾಕು, ನಿಮ್ಮಪ್ಪನಂತರ ಕೂಡ ಇಡೀ ಅಧಿಕಾರಿಯಲ್ಲೇ ಭೀಮಾ. ನಿನ್ನ ಕೊಬ್ಬಿದ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿಕೊಳ್ಳಬೇಡ.
ಯಾರನ್ನ ಕೇಳಿ
ಒಳ್ಳೆಯ ಮಾತಿನಿಂದ ಈ ಕೋಟ ನೋಟನ್ನು ಎಲ್ಲಿಂದ ತಯಾರಿಸ್ತೀರಿ?
ಅದೆಲ್ಲ ನನಗೆ ಗೊತ್ತಿಲ್ಲ ದಣಿ. ಅದನ್ನೆಲ್ಲ ಕೇಳಕ್ಕೆ ನೀನ್ಯಾರು?
ನಿಮ್ಮಂತ ಸಮಾಜಘಾತಕರನ್ನು ಒತ್ತೊಯ್ಯಲು ಬಂದ ನಾನೊಬ್ಬ ಇನ್ಸ್ಪೆಕ್ಟರ್.
ಇನ್ಸ್ಪೆಕ್ಟರ್?
ಬರೀ ಇನ್ಸ್ಪೆಕ್ಟರ್ ಅಲ್ಲ, ಸಾಹಸ ಸಿಂಹನೆಂಬ ನಾಮಾಂಕಿತಗೊಂಡಿರುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ನಮ್ಮ ದಣಿಗಳ ಮಗನೆಂದು ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲದಿದ್ದರೆ ನನ್ನ ನಿನ್ನ ಎದೆ ಗುಂಡಿಗೆ ಸೀಳಿ ಬಿಡ್ತಿದ್ದೆ. ಎಚ್ಚರ.
ನನ್ನನ್ನು ಸೀಳಿ ಹಾಕುವ ಬೋಳಿ ಮಗನೇ, ರಾಮ ರಾಜ್ಯವಾಗಿ ರಾಮ ರಾಜ್ಯವಾಗಿ ಮುಂದುವರಿಯಬೇಕಿದ್ದ ಈ ನಮ್ಮ ರಾಜ್ಯವನ್ನು ನಿಮ್ಮಂತ ಡಕಾಯತರ ಹುಟ್ಟಿ ರಾವಣ ರಾಜ್ಯವಾಗಿದೆ. ಕೈ ಚೀಲ ಹಿಡಿಯುವ ಅಧಿಕಾರಿಗಳನ್ನು ಕೈಗೆತ್ತಿಕೊಂಡು ಸುಖ ಸುಖ ಪಡಬೇಕೆಂದಾಗ ಬಣ್ಣ ಬಣ್ಣದ ಹೆಣ್ಣನ್ನು ತರಿಸಿ ನಮ್ಮಪ್ಪನಂತ ಬಂಡ ಶ್ರೀಮಂತರಿಗೆ ಗರತಿಯರನ್ನು ಶಿರಸವಲಿ ಕಚ್ಚಿಸಿದಿರಿ. ಹಣಕ್ಕಾಗಿ ಬಿಕ್ಕುತ್ತಿರುವ ಬಡವರಿಗೆ ಹಣದಾಶ ತೋರಿಸಿ ಎಂಡ ಸರಾಯಿಯಿಂದ ಒಂದು ದೊಡ್ಡ ಗುಂಪನ್ನು ಕಟ್ಟಿ ನಮ್ಮಪ್ಪನನ್ನು ಬಂಡದಾಟ ಕೇಳಿಸಿಬಿಟ್ರಿ ಭೀಮಾ. ಸರ್ಕಾರದ ಹುಲಿಯಾಗಿ ಬಂದಿರುವ ನನ್ನನ್ನೇ ಗುಂಡಿನಿಂದ ಸೀಳುರಿಂದ ಬಗಳುವ ಬೋಳಿ ಮಗನೇ, ಈಗ ಹೇಳು, ಯಾರ ಗುಂಡಿನಿಂದ ಯಾರ ದೇಹ ಉರುಳಿ ಬೀಳುವುದೆಂದು. ಪಿಸಿ ಅರೆಸ್ಟ್ ಮಾಡ ಇವನನ್ನು.
ಓಕೆ ಸರ್. ನನ್ನ ಮಾಡಿದ ದಣಿ, ಕ್ಷಮಿಸು.
ಬದ್ಮಾಸ್, ಇನ್ನೊಂದು ಸರಿ ನನ್ನ ಮನೆಯ ಅನ್ನ ಉಂಡು ತಂದು ಬೆಳೆದ ದೇವಿಯನ್ನು ಇನ್ನೊಂದು ಸಾರಿ ಬೊಗಳಿದರೆ ನಿನ್ನನ್ನು ಸೀಳಾಕಿ ಬಿಡ್ತೇನೆ. ನಿನ್ನ ದಣಿ ನಾನಲ್ಲ, ನಿನ್ನ ಪಾಲಿನ ಯಮ ನಾನು. ನಿನ್ನ ದಣಿ ಆ ಧರ್ಮೇಂದ್ರ. ನಾನು ಈ ಕನ್ನಡ ನಾಡ ತಾಯಿಯ ಮಗ. ಈ ನಾಡಿನಲ್ಲಿ ಉಂಡ ಮನೆಗೆ ದ್ರೋಹ ಬಗೆನೆಂದು ಚೆಂಡೆತ್ತಿ ಹೇಳಿದರೆ ಅವರನ್ನು ಕಂಡಲ್ಲೇ ಗುಂಡು ಹಾಕಿ ಈ ನಾಡ ತಾಯಿಯ ದ್ವಾರ ಬಾಗಿಲಿಗೆ ನೇಣು ಹಾಕಿ ಬಿಡುತ್ತೇನೆ. ಬಗಳು, ಎಲ್ಲಿದೆ ಆ ನಿನ್ನ ಕೋಟ ನೋಡಿದ ಮನೆ?
ನನಗೆ ಗೊತ್ತಿಲ್ಲ ದಣಿ, ಇವರಿಗೆ ಗೊತ್ತು ಸಾಬ್ರೆ.
ಪಶುಪತಿ, ನಿಜ ಬಗಳ್ತೀಯೋ ಇಲ್ಲ ನಿನ್ನ ಕೋಟಿನ ಬಟನ್ ಕ್ಲೋಸ್ ಮಾಡ್ಲು?
ನಾನ್ ನೋಟ್ ಮಾಡವಲ್ರಿ ಅಪ್ಪ, ಗಲಾಟೆ ಆಗದಂಗ ನೋಡ್ಕೊಂಡು ಹೋಗವ ಈ ಮನಿನ.
ಅದನ್ನ ತೋರಿಸ್ತೀಯೋ ಇಲ್ಲ ನಿನ್ನ ಮೈ ಚರ್ಮ ಸುಲಿದು ಬಿಡ್ಲು?
ಅದೆಲ್ಲ ದೊಡ್ಡ ದನರಿಗೆ ಗೊತ್ತ್ರಿ.
ಆ ನಿಮ್ಮ ದೊಡ್ಡ ದಣಿ ಎಲ್ಲಿದ್ದಾನೆ?
ಈಗ ಈಗ ಬೆಂಗಳೂರಿಗೆ ಹೋದ್ರಿ.
ಹಾಗಾದರೆ ನೀವು ಮಾಡುತ್ತಿರುವ ಎಲ್ಲ ಹೇಯ ಕಾರ್ಯಗಳನ್ನು ಸರಿಯಾಗಿ ಹೇಳದಿದ್ದರೆ ನಿಮ್ಮ ದೊಡ್ಡ ದಣಿ ಬೆಂಗಳೂರಿಗೆ ಹೋಗಿ ಬರುವಷ್ಟರಲ್ಲಿ ನಿಮ್ಮನ್ನ ಮಂಗಳೂರಿಗೆ ಕಳಿಸಬೇಕಾದ್ರೆ ಜೋಕೆ. ಬಿಸಿ ಇವರಿಬ್ಬರನ್ನು ಒಳಗೋಗಿ ತಗೊಂಡು.
Okay sir.
ಧರ್ಮದ ದಾರಿಯಲ್ಲಿ ಕರ್ಮದ ಹೆಜ್ಜೆ ಇಡುತ್ತಿರುವ ಧರ್ಮೇಂದ್ರ, ನೀನು ನನ್ನ ತಂದೆಯಾದರೂ ಅಂಧನಾಗಿ ನಿನ್ನನ್ನು ಬಿಡುವುದಿಲ್ಲವಂತ ತಿಳಿದುಕೋ. ಈ ನಾಡ ತಾಯಿಯನ್ನು ಅನ್ಯಾಯ ಮಾಡುತ್ತಿರುವುದಲ್ಲದೆ ನಿಷ್ಠಾವಂತ ಅಧಿಕಾರಿ ನಿನ್ನ ಮಗ ಮನೆಯಲ್ಲಿದ್ದರು ಕೋಟ ನೋಟಿನ ವ್ಯವಹಾರ ಕಣ್ಣು ಮುಚ್ಚಿ ಚಲಾಯಿಸು ಎಂದರೆ ಇದಕ್ಕೆ ಇದಕ್ಕೆ ನಾನು ಕಂಕಣ ಬದ್ಧನಾಗಿ ನಿಲ್ಲದೇ ಬಿಡಲಾರೆ. ನೂರಾರು ಗುಡಿ ಗೋಪುರಗಳ ಕಳಸವನ್ನು ಕದ್ದು ಕಲ್ಮಶ ಮಾಡುತ್ತಿರುವ ಆ ನಿನ್ನ ತಿರುಗ ಕರಮೇಂದ್ರನನ್ನು ಇಂದಿಲ್ಲ ನಾಳೆ ಒದ್ದು ಬುದ್ಧಿ ಕಲಿಸಿ ರಾಜಕೀಯಕ್ಕೆ ಸದ್ದಿಲ್ಲದೆ ನ್ಯಾಯವಾಗಿ ಮುನ್ನುಗ್ಗುತ್ತಿರುವ ಆ ನಿನ್ನ ಮುಂಗಾಲಿಗೆ ನನ್ನ ನ್ಯಾಯದ ಗುಂಡು ಹಾಕಿ ಕರತೀಯರ ಒಲಿಗೆ ಎಂದು ಪ್ರಾಣವನ್ನೇ ನಿಂತಿರುವ ಈ ನಾಡ ತಾಯಿಯನ್ನು ಸತ್ಯವನ್ನು ಎತ್ತಿ ತೋರಿಸಿದ್ದರೆ ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜಯರಾಮನೇ ಅಲ್ಲ.